ಹಾಯ್, ನಮಸ್ತೆ ವೀಕ್ಷಕರೇ. ಇವತ್ತು ನೋಡೋದಾದರೆ B K R S service private limited, Bangalore ಇವರು ಹೊರ ಗುತ್ತಿಗೆ ಆಧಾರದ ಮೇಲೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಎಲ್ಲಿ ಅನ್ನೋದನ್ನು ನೋಡೋದಾದರೆ, ಗದಗ ಜಿಲ್ಲೆ ಹಾಗೂ ತಾಲೂಕು ಅಭಿಯಾನ ನಿರ್ವಹಣಾ ಘಟಕಗಳಲ್ಲಿ ಖಾಲಿ ಇರುವ ಈ ಕೆಳಕಂಡ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಇಲ್ಲಿ ನೇಮಕ ಮಾಡಿಕೊಳ್ಳಲು ಸೂಚಿಸಿದ್ದಾರೆ. ಇಲ್ಲಿ ಒಟ್ಟು ಟೋಟಲ್ ಹದಿಮೂರು ಜಾಬ್ಗಳು ಅವೈಲೇಬಲ್ ಇದ್ದು, ಯಾವ್ಯಾವುದು ಅನ್ನೋದನ್ನು ನೋಡೋದಾದರೆ, ಡಿಸ್ಟ್ರಿಕ್ಟ್ ಆಫೀಸ್ ಅಸಿಸ್ಟೆಂಟ್, ಇದು ಜಿಲ್ಲಾ ಪಂಚಾಯತಿ ಗದಗದಲ್ಲಿ ಲಭ್ಯವಿದೆ. ಇದರಲ್ಲಿ ಯಾವುದೇ ಡಿಗ್ರಿ ಆಗಿದ್ರೂ ಪರವಾಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಆದರೆ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಆ ಫೀಲ್ಡ್ನಲ್ಲಿ ಅವರಿಗೆ ಇರಬೇಕು. ಅದೇ ರೀತಿ ವಯೋಮಿತಿ ನೋಡೋದಾದರೆ ನಲವತ್ತೈದು ವರ್ಷ. ಅದೇ ರೀತಿ ಎರಡನೇ ಪೋಸ್ಟ್ ನೋಡೋದಾದರೆ ಬ್ಲಾಕ್ ಮ್ಯಾನೇಜರ್ ಫಾರ್ಮ್ ಲೈವ್ಲಿಹುಡ್ ಅಂತ. ಇದರಲ್ಲಿ ನಾಲ್ಕು ಒಟ್ಟು ಪೋಸ್ಟಿಂಗ್ ಅವೈಲೇಬಲ್ ಇದೆ. ಎಲ್ಲೆಲ್ಲಿ ಅನ್ನೋದನ್ನು ನೋಡೋದಾದರೆ, ತಾಲೂಕ್ ಪಂಚಾಯತಿ ಗದಗ, ತಾಲೂಕ್ ಪಂಚಾಯತಿ ಮುಂಡರಗಿ, ತಾಲೂಕ್ ಪಂಚಾಯತಿ ನಾಗರಗುಂಡ್, ತಾಲೂಕ್ ಪಂಚಾಯತಿ ಶಿರಹಟ್ಟಿ. ಇದರಲ್ಲಿ ಕ್ವಾಲಿಫಿಕೇಷನ್ ಅವರು ಕೇಳ್ತೀರ ನೋಡೋದಾದರೆ, ತಾಲೂಕ್ ಪಂಚಾಯತಿ ಗದಗ, ಇಲ್ಲಿ M S C in agriculture and allied science of farm sector ಅಂತ ಇದೆ. ಇಲ್ಲಿ <clears throat> minimum ಒಂದು ವರ್ಷ ಇವರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕು ಅದೇ ಪರ್ಟಿಕ್ಯುಲರ್ ಫೀಲ್ಡಲ್ಲಿ. ವಯೋಮಿತಿ ಬಂದು ನಲವತ್ತೈದು ವರ್ಷ. ಅದೇ ರೀತಿ ತಾಲೂಕ್ ಪಂಚಾಯತಿ ಮುಂಡರಗಿ, ಇಲ್ಲಿ B S C in agriculture allied science of farm sector ಅಂತ ಕೇಳ್ತಾ ಇದ್ದಾರೆ ವಿದ್ಯಾರ್ಥಿ. ಇದರಲ್ಲಿ ಮೂರು ವರ್ಷ ಅವರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕಾಗ್ತದೆ. ಅದೇ ರೀತಿ ವಯೋಮಿತಿ ಸಹ ಇಲ್ಲಿ ನಲವತ್ತೈದು ವರ್ಷ ಕೇಳ್ತಿದ್ದಾರೆ. ಅದೇ ರೀತಿ ತಾಲೂಕ್ ಪಂಚಾಯತಿ ನಾಗರಗುಂಡಿ ಹಾಗೂ ತಾಲೂಕ್ ಪಂಚಾಯತಿ ಶಿರಹಟ್ಟಿ, ಇದಕ್ಕೆ ಎನಿ ಡಿಗ್ರಿ ನಡೆಯುತ್ತೆ. ಆದರೆ ಮಿನಿಮಮ್ ಐದು ವರ್ಷ ಇದರಲ್ಲಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕಾಗ್ತದೆ ಇದೇ ಫೀಲ್ಡಲ್ಲಿ. ಇದು ಸಹ ವಯೋಮಿತಿ ಬಂದು ನಲವತ್ತೈದು ವರ್ಷ. ಅದೇ ರೀತಿ ಮೂರನೇ ಪೋಸ್ಟ್ನ ನೋಡೋದಾದರೆ block manager non farm livelihood ಅಂತ. ಇದರಲ್ಲಿ ಒಂದು ಪೋಸ್ಟ್ ಅವೈಲೇಬಲ್ ಇದೆ, ತಾಲೂಕ್ ಪಂಚಾಯತಿ ನಾಗರಗುಂಡ್. ಇದರಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಬೇಕಾಗ್ತದೆ. ಇದರಲ್ಲಿ ಮೂರು ವರ್ಷಕ್ಕಿಂತ ಅಧಿಕ ಎಕ್ಸ್ಪೀರಿಯನ್ಸ್ ಅದೇ ಒಂದು ಫೀಲ್ಡ್ನಲ್ಲಿ ಇರಬೇಕಾಗ್ತದೆ. ಅದೇ ರೀತಿ ಇಲ್ಲಿ ವಯೋಮಿತಿ ನೋಡೋದಾದರೆ ನಲವತ್ತೈದು ವರ್ಷದ ಒಳಗಿರಬೇಕು. ಅದೇ ರೀತಿ ಇಲ್ಲಿ ನಾಲ್ಕನೇ ಪೋಸ್ಟ್ನ ನೋಡೋದಾದರೆ ಕ್ಲಸ್ಟರ್ ಸೂಪರ್ವೈಸರ್, ಇಲ್ಲಿ ಎರಡು ಪೋಸ್ಟ್ಗಳು ಲಭ್ಯವಿದೆ, ತಾಲೂಕ್ ಪಂಚಾಯತಿ ಮುಂಡರಗಿ ಹಾಗೂ ತಾಲೂಕ್ ಪಂಚಾಯತಿ ನಾಗರಗುಂಡ್. ಇಲ್ಲಿ ಸಹ ಗ್ರ್ಯಾಜುಯೇಷನ್ ಬೇಕಾಗ್ತದೆ. ಎನಿ ಡಿಗ್ರಿ ಇದ್ದರೆ ನಡೆಯುತ್ತೆ. ಮಿನಿಮಮ್ ಒಂದರಿಂದ ಎರಡು ವರ್ಷ ಇಲ್ಲಿ ಅವರಿಗೆ ಎಕ್ಸ್ಪೀರಿಯನ್ಸ್ ಬೇಕಾಗ್ತದೆ. ಅದೇ ರೀತಿ ವಯೋಮಿತಿ ನಲವತ್ತೈದು ವರ್ಷದ ಒಳಗಿರಬೇಕಾಗ್ತದೆ. ಇನ್ನೊಂದು ಐದನೇದು ನೋಡೋದಾದರೆ ಕ್ಲಸ್ಟರ್ ಸೂಪರ್ವೈಸರ್ ಸ್ಕಿಲ್, ಇದರಲ್ಲಿ ಐದು ಪೋಸ್ಟ್ ಲಭ್ಯವಿದೆ. ಅದು ಎಲ್ಲೆಲ್ಲಿ ಅಂತ ನೋಡೋದಾದರೆ, ತಾಲೂಕ್ ಪಂಚಾಯತಿ ಗದಗ್, ತಾಲೂಕ್ ಪಂಚಾಯತಿ ಮುಂಡರಗಿ, ತಾಲೂಕ್ ಪಂಚಾಯತಿ ನಾಗರಗುಂಡ್, ತಾಲೂಕ್ ಪಂಚಾಯತಿ ರೋಣ, ತಾಲೂಕ್ ಪಂಚಾಯತಿ ಶಿರಹಟ್ಟಿ. ಇದರಲ್ಲೂ ಸಹ ಗ್ರ್ಯಾಜುಯೇಷನ್ ಲಬ್ ಬೇಕಾಗ್ತದೆ. ಕ್ವಾಲಿಫಿಕೇಷನು ಎನಿ ಡಿಗ್ರಿ ನಡೆಯುತ್ತೆ. ಪ್ಲಸ್ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಅವರಿಗೆ ಇರಬೇಕು ಅದೇ ಫೀಲ್ಡಲ್ಲಿ. ಅದೇ ರೀತಿ ನೋಡೋದಾದರೆ ವಯೋಮಿತಿ ನಲವತ್ತೈದು ವರ್ಷದ ಒಳಗಿರಬೇಕು. ಇನ್ನೊಂದು, ಇಲ್ಲಿ ಕೆಲವೊಂದು ಷರತ್ತುಗಳನ್ನು ಅವರು ನೇಮಿಸಿದ್ದಾರೆ. ಅದು ಏನೆಂದರೆ ನೋಡ್ತಾ ಹೋದರೆ, ಅಭ್ಯರ್ಥಿಗಳು ಕಡ್ಡಾಯವಾಗಿ ಕಂಪ್ಯೂಟರ್ ಜ್ಞಾನ ಕಂಪ್ಯೂಟರ್ ಜ್ಞಾನ ಅವರಿಗೆ ಸಂಪೂರ್ಣ ಬರಬೇಕು. ಅಂದರೆ ಕಂಪ್ಯೂಟರ್ ಆಪ್ರೇಟಿಂಗ್ ಬರಬೇಕು. ಎಮ್ ಎಸ್ ಎಕ್ಸೆಲ್ ಆಗಿರ್ಬೋದು, ಬೇಸಿಕ್ಸ್ ನೀಡ್ಸ್ ಏನಿದೆ ಕಂಪ್ಯೂಟರ್ ಆಪ್ರೇಟಿಂಗ್, ಅದು ಅವರಿಗೆ ಉತ್ತಮವಾಗಿ ಬರಬೇಕು. ಅದರ ಜೊತೆ ಕನ್ನಡ ಮತ್ತು ಇಂಗ್ಲೀಷ್ ಟೈಪಿಂಗು ಸಹ ಬರಬೇಕು ಮತ್ತು ಅದರಲ್ಲಿ ಅವರಿಗೆ ಜ್ಞಾನವೂ ಸಹ ಇರಬೇಕಾಗ್ತದೆ. ಅಂದರೆ ಕನ್ನಡ ಹಾಗೂ ಇಂಗ್ಲೀಷ್ ಎರಡೂ ಅವರಿಗೆ ಅರ್ಥ ಹಾಗೂ ಬರ್ ಅರ್ಥವಾಗುವಂತಿರಬೇಕು, ಅರ್ಥ ಮಾಡಿಕೊಳ್ಳಲು ಬರಬೇಕು. ಅದರ ಜೊತೆಗೆ ಬರೆಯಲು ಸಹ ಬರಬೇಕು. ಜೊತೆಗೆ ಇಲ್ಲಿ ಟೈಪಿಂಗ್ ಸಹ ಕೇಳ್ತಾ ಇದ್ದಾರೆ. ಟೈಪಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಸಹ ಇರಬೇಕು ಅವರಿಗೆ. ಅಂದರೆ ಫಾಸ್ಟ್ ಟೈಪಿಂಗ್ ಸಹ ಬರಬೇಕಾಗ್ತದೆ. ಇನ್ನೊಂದು ಎರಡನೇದು ಸೂಚನೆ ನೋಡೋದಾದರೆ, ನೇಮಕಾತಿ ಅವಧಿ ಹನ್ನೊಂದು ತಿಂಗಳು ಒಳಗೆ ಹನ್ನೊಂದು ತಿಂಗಳು ಆಗಿರುತ್ತದೆ. ಆದರೆ ಅವರ ಎಕ್ಸ್ಪೀರಿಯನ್ಸ್, ಅವ್ರ ಕೆಲಸ ಮಾಡೋದನ್ನ ನೋಡಿ, ಅವರ ಕಾರ್ಯಕ್ಷಮತೆ ಪರಿಶೀಲಿಸಿ ಅದನ್ನು ಇನ್ನೂ ಎಕ್ಸ್ಟೆಂಡ್ ಸಹ ಅವರು ಮಾಡ್ತಾರೆ, ಅಂದರೆ ಇನ್ನೂ ಮುಂದುವರಿಸ್ತಾರೆ. ಸೊ ಮೂರನೇದು ಸೂಚನೆ ನೋಡೋದಾದರೆ, ತಂಡದಲ್ಲಿ ಕಾರ್ಯನಿರ್ವಹಿಸಲು ಸಾಮರ್ಥ್ಯ ಹೊಂದಿರಬೇಕು. ಅಂದರೆ ಟೀಮಲ್ಲಿ ಕೆಲಸ ಮಾಡುವಂತಹ ಎಕ್ಸ್ಪೀರಿಯನ್ಸು, ಸಾಮರ್ಥ್ಯ ಅವರಿಗೆ ಇರಬೇಕು. ಅದೇ ರೀತಿ ನಾಲ್ಕನೇ ಸೂಚನೆ ನೋಡೋದಾದರೆ, ಅಭ್ಯರ್ಥಿಗಳು ಅರ್ಜಿಯನ್ನು ನೇರವಾಗಿ ಸಲ್ಲಿಸಲು ಅವಕಾಶವಿಲ್ಲ. ಅಂದರೆ ಇಲ್ಲಿ ಅರ್ಜಿಯನ್ನು ನೇರವಾಗಿ ಅಲ್ಲಿ ಸಲ್ಲಿಸಲು ಯಾವುದೇ ರೀತಿಯಲ್ಲಿ ಅವಕಾಶ ಇರುವುದಿಲ್ಲ. ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಇಲ್ಲಿ ಲಿಂಕ್ನ ನಾನು ಯೂಟ್ಯೂಬ್ನ ಡಿಸ್ಕ್ರಿಪ್ಷನ್ ಚಾನಲ್ನಲ್ಲಿ ಕೊಟ್ಟಿರ್ತೀನಿ. ತಾವು ಅಲ್ಲಿ ಕ್ಲಿಕ್ ಮಾಡೋದರ ಮೂಲಕ ಮೇಲ್ಕಂಡ ಎಲ್ಲ ಪೋಸ್ಟ್ಗಳಿಗೆ ತಾವು ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸ್ಬೋದು. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಕೊಟ್ಟಿರ್ತೀನಿ. ಇದೇ ರೀತಿ ಈ ವಿಷಯ ನಿಮಗೆ ಉಪಯುಕ್ತವಾದರೆ ನಿಮಗೆ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ಮ್, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಹೆಚ್ಚಿನ ಮಾಹಿತಿಗಳ ಅಪ್ಡೇಟ್ಗಳು ಡೈಲಿ ಬರ್ತಾನೆ ಇರುತ್ತೆ. ಸ್ಪೆಷಲಾಗಿ ಜಾಬ್ಸ್ ರಿಲೇಟೆಡ್ ಎಲ್ಲ ಮಾಹಿತಿಗಳು ಆ, ಇಲ್ಲಿ ನಾನು ಕೊಡ್ತಾ ಹೋಗ್ತೇನೆ. ಸೊ ನನ್ನ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಮುಖ್ಯವಾಗಿರುತ್ತೆ ಫ್ರೆಂಡ್ಸ್. ಸೊ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ಬಹಳ ಅವಶ್ಯಕವಾಗಿದೆ. So thank you friends for watching. Have a good day.